S S L C ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕೆಲವೊಂದು ಅಧ್ಯಾಯಗಳು ತುಂಬ ಈಜಿ ಅಂತೇಳಿ ನಾವು ನೆಗ್ಲೆಕ್ಟ್ ಮಾಡ್ತೇವೆ. ಕೆಲವೊಮ್ಮೆ ಏನಾಗುತ್ತಂದ್ರೆ ಅಂಥ ಈಜಿ ಅಧ್ಯಾಯಗಳಿಂದನೇ ಸ್ವಲ್ಪ ಕ್ವಶನ್ ಟ್ವಿಸ್ಟ್ ಮಾಡಿ ಅದರಿಂದನೇ ನೀವು ಅಂಕವನ್ನು ಕಳ್ಕೋಬೇಕಾಗತ್ತೆ. ಹಾಗಾಗಿ ಅದು ಎಲ್ಲ ನಿಮಗೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಸಂಭವನೀಯತೆ ಅನ್ನುವಂಥ ಘಟಕದ ಮೇಲೆ ತುಂಬ ಈಜಿ ಇರುವಂಥ ಕಾನ್ಸೆಪ್ಟ್, ಈ ಘಟಕದ ಮೇಲೆ ಈ ಹಿಂದೆ ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಯಿಂದ ಏನೆಲ್ಲ ಪ್ರಶ್ನೆ ಕೇಳಿದಾರೆ ಅನ್ನೋದನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ ಭಾಗ ಒಂದರಲ್ಲಿ ನಾವು ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಸಾಲಿನ ಮಂಡಳಿಯ ಪ್ರಶ್ನೆ ಪತ್ರಿಕೆಯಲ್ಲಿರೋ ಸಮಸ್ಯೆಗಳನ್ನ ಬಿಡಿಸಿದ್ವಿ. ಇವತ್ತು ಈ ಒಂದು ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಅಂದರೆ ಕಳೆದ ವರ್ಷ ಏನು ಒಂದು ಮಂಡಳಿಯಿಂದ ಮಾದರಿ ಪ್ರಶ್ನೆ ಪತ್ರಿಕೆ ಬಿಟ್ಟಿದ್ರು, ಅದರಲ್ಲಿ ಯಾವ ಥರ ಪ್ರಶ್ನೆ ಕೇಳಿದಾರೆ ಅನ್ನೋದನ್ನು ಬಿಡಿಸ್ತಾ ಹೋಗೋಣ. ಹೆಚ್ಚು ಹೆಚ್ಚು ಪ್ರಶ್ನೆ ಪತ್ರಿಕೆ ಬಿಡಿಸಿದಷ್ಟು ನಿಮಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತೈತಿ. ಜೊತೆಗೆ ಒಂದು ಅಧ್ಯಾಯದ ಮೇಲೆ ಎಲ್ಲ ವಿಧದ ಪ್ರಶ್ನೆಗಳು ಗೊತ್ತಾದಾಗ ಮ್ಯಾಕ್ಸಿಮಮ್ ಏನೇನು ಕೇಳೋಕ್ಕೆ ಸಾಧ್ಯ ಐತಿ ಎಲ್ಲ ಟೈಪ್ ಪ್ರಶ್ನೆ ಅರ್ಥ ಮಾಡಿಕೊಂಡಾಗ ಯಾವ ಪ್ರಶ್ನೆ ಕೊಟ್ಟರೂ ಕೂಡ ತುಂಬ ಸುಲಭವಾಗಿ ನೀವು ಬಿಡಿಸೋದಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಈ ಸಂಭವನೀಯತೆಗೆ ಸಂಬಂಧಪಟ್ಟಂಥ ಎಲ್ಲ ಸಮಸ್ಯೆನ ಬಿಡಿಸೋಣ. ಈಗ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಪ್ರಶ್ನೆ ಪತ್ರಿಕೆನ ಬಿಡಿಸೋಣ. ಐದನೇ ಪ್ರಶ್ನೆ ತುಂಬ ಸುಲಭ ಪ್ರಶ್ನೆ. ಒಂದು ನಿರ್ದಿಷ್ಟ ದಿನದಂದು ಮಳೆ ಬರುವ ಸಂಭವನೀಯತೆಯು ಜೀರೋ ಪಾಯಿಂಟ್ ಸೆವೆನ್ ಫೈವ್ ಆದರೆ ಅದೇ ದಿನದಂದು ಮಳೆ ಬರದಿರೋ ಸಂಭವನೀಯತೆ ಕಂಡುಹಿಡಿಯಿರಿ. ಇಲ್ಲಿ ಫಸ್ಟ್ ಏನು ಕೊಟ್ಟಿರ್ತಾರಲ್ಲ ಅದನ್ನು ನಾವು ಪಿ ಆಫ್ ಇ ಅಂತ ತಗೊಳ್ಳೋಣ. ಇದನ್ನು P of E is equal to zero point seven five. ಮಳೆ ಬರದಿರೋ ಸಂಭವನೀಯತೆ ಪಿ ಆಫ್ ಇ ಬಾರ್ ಅಂತ ತಗೊಳ್ಳೋಣ. ಇದನ್ನು ಕೇಳಿದಾರೆ ಅವ್ರು ಕ್ವಶನ್ ಮಾರ್ಕ್. ಸೂತ್ರ ಏನೈತೆ ನಮ್ಮದು? P of E plus P of E bar is equal to one. ನಾವೀಗ ಪಿ ಆಫ್ ಇ ಬಾರ್ ಕಂಡುಹಿಡಿಬೇಕಾಗೈತಿ. ಪಿ ಆಫ್ ಇ ಬಾರ್ ಇಲ್ಲೇ ಇಟ್ಟು ಪಿ ಆಫ್ ಇ ಅನ್ನು ಈ ಕಡೆ ಕಳ್ಸೋಣ. P of E bar is equal to one minus P of E. One minus P of E ಅಂದ್ರೆ zero point seven five P of E bar. ಒಂದರೊಳಗೆ zero point seven five ಅನ್ನು ಮೈನಸ್ ಮಾಡಬೇಕು. ಇಲ್ಲಿ ಮೈನಸ್ ಮಾಡ್ಬೇಕಾದ್ರೆ ನೀವು ಸ್ವಲ್ಪ ತಪ್ಪೋ ಸಾಧ್ಯತೆ ಐತಿ. ಒಂದನ್ನು ಹೆಂಗೆ ಬರ್ಕೋಬೇಕಂದ್ರೆ ಒನ್ ಪಾಯಿಂಟ್ ಜೀರೋ ಜೀರೋ ಅಂತ ಬರ್ಕೋಬೇಕು. ಒನ್ ಪಾಯಿಂಟ್ ಜೀರೋ ಜೀರೋ ಅಂತ ಬರ್ಕೊಂಡು ಇದು ದಶಮಾಂಶ ಭಾಗ ಜೀರೋ ಪಾಯಿಂಟ್ ಸೆವೆನ್ ಫೈವ್ ಇರೋದ್ರಿಂದ ಬಿಂದು ಕೆಳಗೆ ಬಿಂದು ಹಚ್ಚಬೇಕು. ಬಿಂದುವಿನ ನಂತರ ಸೆವೆನ್ ಫೈವ್ ಈ ಕಡೆ ಸೊನ್ನೆ, ಹತ್ತರೊಳಗೆ ಐದು ಕಳೆದ್ರೆ ಐದು, ಕೆಲವಂತೇಳು, ಹತ್ತರ ಎಂಟು ಕಳೆದ್ರೆ ಎರಡು, ಕೆಲವಂತೊಂದು ಸೊನ್ನೆ, zero point two five, zero point two five. ನೇರವಾಗಿ ನೀವು ಒಂದು ಅಂಕ ಇರೋದ್ರಿಂದ ನೇರವಾಗಿ ಉತ್ತರ ಬರೆದ್ರೆ ಕೂಡ ನಡೀತೈತಿ. ಹೆಂಗೆ ಅಂತ ಅನ್ನೋದು ಗೊತ್ತಿರಬೇಕು ಈ ಪ್ರೊಸೆಸ್. ಈ ಸೂತ್ರ ಭಾಳ ಭಾಳ ಇಂಪಾರ್ಟೆಂಟ್. ಈ ಪ್ರಶ್ನೆಯನ್ನು ಭಾಳ ಸಾರಿ ಕೇಳಿದಾರೆ, ಬಹುತೇಕ ಕೇಳೋ ಸಾಧ್ಯತೆ ಐತಿ. ಅದಕ್ಕೆ ಕೆಲವೊಮ್ಮೆ ಇದನ್ನು ಚೇಂಜ್ ಮಾಡ್ತಾರೆ ಅಷ್ಟೇ. ಜೀರೋ ಪಾಯಿಂಟ್ ಸೆವೆನ್ ಫೈವ್ ಬದಲು ಜೀರೋ ಪಾಯಿಂಟ್ ಸಿಕ್ಸ್ ನೈನ್. ಒಂದು ಪ್ರದೇಶದಲ್ಲಿ ಮಳೆ ಬೀಳೋ ಸಂಭವನೀಯತೆ zero point six nine six nine ಆದರೆ ಮಳೆ ಬೀಳದಿರೋ ಸಂಭವನೀಯತೆ ಎಷ್ಟು? ಪ್ಯಾಟರ್ನ್ ಅದೇ ಇರ್ತೈತಿ, ಸ್ವಲ್ಪ ಎಲ್ಲ ಚೇಂಜ್ ಮಾಡಿ ಕೇಳ್ತಾರೆ. ಅದಕ್ಕೆ ಬಹುತೇಕ ಒಂದು ಅಂಕಕ್ಕೆ ಕೇಳೋ ಸಾಧ್ಯತೆ ಐತಿ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಕ್ವಶನ್ ಪೇಪರ್ ಒಳಗೆ ಎರಡು ಅಂಕದ ಪ್ರಶ್ನೆ ಯಾವ ಥರ ಕೇಳಿದಾರೆ ನೋಡಿ. ಒಂದು ಪೆಟ್ಟಿಗೆಯಲ್ಲಿ ಆರು ಕೆಂಪು, ಐದು ನೀಲಿ ಮತ್ತು ನಾಲ್ಕು ಹಸಿರು ಚೆಂಡುಗಳಿವೆ. ಪೆಟ್ಟಿಗೆಯಿಂದ ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ಹೊರತೆಗೆದಾಗ ಅದು ಹಸಿರು ಆಗದಿರುವ ಕೆಂಪು ಆಗುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಎರಡು ಸಮಸ್ಯೆ ಕೇಳಿದ್ದಾರೆ ಇಲ್ಲಿ. ಸಂಭವನೀಯತೆ ಯಾವುದೇ ಸಮಸ್ಯೆ ಕೊಟ್ಟರು ಕೂಡ ಫಸ್ಟ್ ನಾವು ಫಲಿತಾಂಶಗಣವನ್ನು ಬರ್ಕೋಬೇಕು. ಫಲಿತಾಂಶಗಣ ಫಲಿತಾಂಶಗಣ ಎಸ್ is equal to ಇಲ್ಲಿ ಒಂದು ಪೆಟ್ಟಿಗೆಯೊಳಗೆ ಆರು ಕೆಂಪು, ಐದು ನೀಲಿ, ನಾಲ್ಕು ಹಸಿರು. ಆರು ಕೆಂಪು ಪ್ಲಸ್ ಐದು ನೀಲಿ ಪ್ಲಸ್ ನಾಲ್ಕು ಹಸಿರು, ಇಷ್ಟು ಚೆಂಡುಗಳಿದಾವೆ. ಎನ್ ಆಫ್ ಎಸ್ ಎಷ್ಟಾಯಿತು ಅಂದ್ರೆ ಎಸ್ ಗಣದಲ್ಲಿ ಎಷ್ಟು ಗಣಾಂಶಗಳಿದ್ದಂಗೆ ಆಯಿತು? ಆರು, ಐದು ಹನ್ನೊಂದು, ಹನ್ನೊಂದು ನಾಲ್ಕು ಹದಿನೈದು. N of S is equal to fifty nine. First ಫಲಿತಾಂಶಗಳನ್ನ ಬರಿಬೇಕು. ಹಸಿರು ಆಗದಿರುವ ಅಂದ್ರೆ ಈ ಪೆಟ್ಟಿಗೆಯೊಳಗೆ ಆರು ಕೆಂಪು, ಐದು ನೀಲಿ, ನಾಲ್ಕು ಹಸಿರು ಅದಾವಲ್ಲ, ರ್ಯಾಂಡಮ್ ಆಗಿ ಒಂದು ಚೆಂಡನ್ನು ಹೊರ ತೆಗೆದ್ರೆ ಹೊರ ತೆಗೆಯುವಂಥ ಚೆಂಡು ಹಸಿರು ಆಗದಿರುವ ಸಂಭವನೀಯತೆ ಎಷ್ಟಂತ ಕೇಳಿದಾರೆ. ಹೊರ ತೆಗೆಯುವ ಚೆಂಡು ಹಸಿರು ಆಗದಿರುವ ಘಟನೆ ಎ ಆಗಿರಲಿ. ಹೊರ ತೆಗೆಯುವಂಥ ಚೆಂಡು ಹಸಿರು ಆಗದಿರೋ ಘಟನೆ ಎ ಆಗಿರಲಿ. ಎ ಗಣಾಂಶ ಏನಾಗ್ತೈತೆ ಅಂದ್ರೆ ಹಸಿರು ಆಗದಿರುವ ಅಂದ್ರೆ ಏನರ್ಥ? ಅದು ನೀಲಿಯರಾಗಿರ್ಬೋದು, ಕೆಂಪರಾಗಿರ್ಬೋದು. ಹಾಗಾಗಿ ಇದ್ರಾಗ ಏನು ಬರ್ತಾವ ಅಂದ್ರೆ ಕೆಂಪು ಆರು ಅವು ಬರ್ತಾವು, ನೆಕ್ಸ್ಟ್ ಐದು ನೀಲಿ ಅದಾವ ಅವು ಕೂಡ ಬರ್ತಾವೆ. ಹಸಿರು ಆಗದಿರುವ ಅಂದ್ರೆ ಹಸಿರು ಬಿಟ್ಟು ಉಳ್ಕಿದ್ವೆಲ್ಲ ಬರ್ತಾವೆ. ಹಾಗಾಗಿ ಎನ್ ಆಫ್ ಎ ಎಷ್ಟಾಯ್ತಿದೆ? ಆರು ಇದು ಹನ್ನೊಂದು ಆಯ್ತು. ಪ್ರೊಬ್ಯಾಬಿಲಿಟಿ ಕಂಡುಹಿಡಿಯೋ ಸೂತ್ರ ಏನೈತಿ? Probability of A is equal to N of A upon N of S. N of A ಅಂದ್ರೆ ಹನ್ನೊಂದು, ಎನ್ ಆಫ್ ಎಸ್ ಅಂದ್ರೆ ಹದಿನೈದು. ನೋಡಿ, ಹಸಿರು ಆಗದಿರೋ ಸಂಭವನೀಯತೆ ಎಷ್ಟಂದ್ರೆ ಲೆವೆನ್ ಅಪಾನ್ ಫಿಫ್ಟೀನ್. ಅದೇ ರೀತಿ ಎರಡನೇದು ಸೆಕೆಂಡ್ ಒನ್, ರ್ಯಾಂಡಮ್ ಆಗಿ ಆ ಪೆಟ್ಟಿಗೆಯಿಂದ ಹೊರತೆಗೆಯುವಂಥ ಚೆಂಡು ಕೆಂಪು ಆಗುವ ಸಂಭವನೀಯತೆ ಕೇಳಿದ್ದಾರೆ. ಕೆಂಪು ಆಗುವ ಘಟನೆ ಎ ಆಗಿ ಬಿ ಆಗಿರಲಿ. ಯಾದೃಚ್ಛಿಕವಾಗಿ ಹೊರತೆಗೆಯುವ ಚೆಂಡು ಕೆಂಪು ಆಗುವ ಘಟನೆ ಬಿ ಆಗಿರಲಿ. ಬಿ ಗಣದಲ್ಲಿ ಏನು ಬರ್ತಾ ನೋಡ್ರಿ, ಕೆಂಪು ಚೆಂಡು ಅಷ್ಟೇ ಹೇಳಿದಾರೆ. ಕೆಂಪು ಚೆಂಡುಗಳು ಎಷ್ಟಿದಾವು? ಆರು ಇದಾವೆ ಕೆಂಪು ಚೆಂಡು, ಆರು ಕೆಂಪು ಚೆಂಡು. ಹಾಗಾಗಿ ಎನ್ ಆಫ್ ಪಿ ಎಷ್ಟಾಗುತ್ತಂದ್ರೆ ಎನ್ ಆಫ್ ಪಿ ಆರು ಇದಾವೆ. Probability of B is equal to N of B upon N of S. N of B ಅಂದ್ರೆ ಆರು, ಎನ್ ಆಫ್ ಎಸ್ ಅಂದ್ರೆ ಹದಿನೈದು, ಸಿಕ್ಸ್ ಬೈ ಫಿಫ್ಟೀನ್. ಯಾದೃಚ್ಛಿಕವಾಗಿ ಹೊರತೆಗೆಯುವಂಥ ಚೆಂಡು ಕೆಂಪು ಆಗುವ ಘಟನೆ, ಕೆಂಪು ಆಗುವ ಸಂಭವನೀಯತೆ ಎಷ್ಟಂದ್ರೆ ಸಿಕ್ಸ್ ಅಪಾನ್ ಫಿಫ್ಟೀನ್. ಇಷ್ಟು ಮಾಡಿದ್ರೆ ನಿಮಗೆ ಸುಲಭವಾಗಿ ಎರಡಕ್ಕೆ ಎರಡು ಅಂಕಗಳು ಸಿಗ್ತವೆ. ಏಳನೇ ಪ್ರಶ್ನೆ, ಒಂದು ಆಟದಲ್ಲಿ ಗೆಲ್ಲುವ ಸಂಭವನೀಯತೆ ತ್ರೀ ಬೈ ಫೋರ್ ಆದರೆ ಅದೇ ಆಟದಲ್ಲಿ ಸೋಲುವ ಸಂಭವನೀಯತೆ ಎಷ್ಟು? ಇದು ಇತ್ತೀಚೆಗೆ ನಡೆದಂಥ ಸಪ್ಲಿಮೆಂಟರಿ ಪರೀಕ್ಷೆ ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಕೇಳಿದಂಥ ಪ್ರಶ್ನೆ. ಇಲ್ಲಿ ಗೆಲ್ಲುವ ಸಂಭವನೀಯತೆ ಕೊಟ್ಟಿದ್ದಾರೆ, ಅದನ್ನು ನಾವು ಪಿ ಆಫ್ ಇ ಅಂತ ತಗೊಳ್ಳೋಣ. ಗೆಲ್ಲುವ ಸಂಭವನೀಯತೆ ತ್ರೀ ಬೈ ಫೋರ್.
ಸೋಲೋ ಸಂಭವನೀಯತೆ ಕೇಳಿದ್ದಾರೆ. ಸೋಲೋ ಸಂಭವನೀಯತೆ ಪಿ ಆಫ್ ಇ ಬಾರ್ ಅಂತ ತಗೊಳ್ಳೋಣ, is equal to question mark. ಅದೇ ಸೂತ್ರ ಎಲ್ಲದಕ್ಕೂ ಅಪ್ಲೈ ಆಗುತ್ತಾ. ಏನು ಸೂತ್ರ? P of E plus P of E bar is equal to one. ಗೆಲ್ಲುವ ಸಂಭವನೀಯತೆ ತ್ರೀ ಬೈ ಫೋರ್, ಅದು ಪಿ ಆಫ್ ಇ ಅಂತ ತಗೊಂಡೇವೆ. ಪಿ ಆಫ್ ಇ ಕಡೆ ಪಿ ಆಫ್ ಇ ಈ ಕಡೆ ಕಳ್ಸೋಣ. ಇಲ್ಲೇನು ಉಳಿತು? P of E bar is equal to one minus P of E minus P of E ಅಂದ್ರೆ ಎಷ್ಟು? Three by four. ಇಲ್ಲಿ ಲಸ ತೆಗೆಯೋಣ, ಪಿ ಆಫ್ ಇ ಬಾರ್ ಒಂದು ಮತ್ತು ನಾಲ್ಕರ ಲಸ ನಾಲ್ಕು ಬರ್ತೈತಿ. ಒಂದು ನಾಲ್ಕಲೇ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು ಒಂದಲೇ ನಾಲ್ಕು ಮೈನಸ್ ಮೂರೊಂದಲೇ ಮೂರು. P of E bar is equal to ನಾಲ್ಕರ ಮೂರು ಕಳೆದ್ರೆ ಒಂದು, ಒನ್ ಬೈ ಫೋರ್. ಅಂದ್ರೆ ಗೆಲ್ಲೋ ಸಂಭವನೀಯತೆ ತ್ರೀ ಬೈ ಫೋರ್ ಆದ್ರೆ ಸೋಲೋ ಸಂಭವನೀಯತೆ ಎಷ್ಟು? One by four. ಅಂದ್ರೆ ಗೆಲ್ಲೋ ಸಂಭವನೀಯತೆ ಸೋಲೋ ಸಂಭವನೀಯತೆ ಎರಡು ಸೇರಿ ಒಂದು ಆಗ್ಬೇಕು ಅದು ಒಟ್ಟು. ಹಾಗಾಗಿ one by four, option D one by four ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆ, ಇದು ಕೂಡ ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೇಳಿದಂಥ ಪ್ರಶ್ನೆ. ಒಂದು ಪೆಟ್ಟಿಗೆಯಲ್ಲಿ ಹತ್ತರಿಂದ ಹದಿನೆಂಟರವರೆಗಿನ ಸಂಖ್ಯೆಗಳ ನಮೂದಾಗಿರುವ ಒಂಬತ್ತು ಕಾರ್ಡ್ಗಳನ್ನು ಹಾಕಲಾಗಿದೆ. ಆ ಪೆಟ್ಟಿಗೆಯಿಂದ ಒಂದು ಕಾರ್ಡನ್ನು ಯಾದೃಚ್ಛಿಕವಾಗಿ ಹೊರತೆಗೆದಾಗ ಅವಿಭಾಜ್ಯ ಸಂಖ್ಯೆಯನ್ನು ಪಡೆಯುವ ಸಂಭವನೀಯತೆ ಕಂಡುಹಿಡಿಯಿರಿ. ಈ ಪ್ರಶ್ನೆ ನಿಮ್ಮ ಈ ವರ್ಷದ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ರಿಪೀಟ್ ಆಗೈತಿ. ಹಾಗಾಗಿ ಸಂಭವನೀಯತೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ರಿಪೀಟ್ ಆಗ್ತಾನೆ ಇರ್ತಾವೆ. ಅದಕ್ಕೋಸ್ಕರ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಎಲ್ಲ ಸಮಸ್ಯೆ ಬಿಡಿಸ್ಬಿಟ್ರೆ ಆಲ್ಮೋಸ್ಟ್ ಅದೇ ಮಾದರಿಯೊಳಗೆ ಪ್ರಶ್ನೆ ಕೊಡ್ತಾರೆ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದ್ರೆ ಫಸ್ಟ್ ನಾವು ಯಾವಾಗಲೂ ಫಲಿತಾಂಶಗಳನ್ನ ಬರ್ಕೋಬೇಕು. ಫಲಿತಾಂಶಗಳನ್ನ ಹತ್ತರಿಂದ ಹದಿನೆಂಟರವರೆಗಿನ ಸಂಖ್ಯೆಗಳು ನಮೂದಾಗಿರೋ ಒಂಬತ್ತು ಕಾರ್ಡ್ಗಳನ್ನು ಹಾಕಲಾಗಿದೆ ಅಂತ ಹೇಳಿದ್ದಾರೆ. ಅಂದರೆ ಎನ್ ಆಫ್ ಎಸ್ ಡೈರೆಕ್ಟ್ ಬರ್ಕೋಬೋದು ನಾವು, ಒಂಬತ್ತು ಕಾರ್ಡ್ ಅದ ಅಂತ ಹೇಳಿದ್ದಾರೆ. ಅಂದರೆ ಒಂದು ಕಾರ್ಡ್ ಮೇಲೆ ಹತ್ತು ಅಂತ ಬರ್ದಾರ. ಅಂದರೆ ಈ ಥರ ಒಂದು ಕಾರ್ಡ್ ಮ್ಯಾಗ ಹತ್ತು, ಇನ್ನೊಂದು ಕಾರ್ಡ್ ಮ್ಯಾಗ ಹನ್ನೊಂದು, ಇನ್ನೊಂದು ಕಾರ್ಡ್ನಾಗ ಹನ್ನೆರಡು, ಈ ಥರ ಹದಿನೆಂಟರವರೆಗೆ ನಂಬರ್ ಬರೆದು ಒಂಬತ್ತು ಕಾರ್ಡ್ಗಳನ್ನು ಒಂದು ಪೆಟ್ಟಿಗೆಯೊಳಗೆ ಹಾಕ್ಯಾರ. ರ್ಯಾಂಡಮ್ ಆಗಿ ಒಂದು ಕಾರ್ಡನ್ನು ಹೊರಗೆ ತೆಗೆದ್ರೆ ಆ ಕಾರ್ಡು ಅವಿಭಾಜ್ಯ ಸಂಖ್ಯೆ ಆಗುವ ಸಂಭವನೀಯತೆ ಎಷ್ಟಂತ ಕೇಳಿದ್ದಾರೆ. ಇಲ್ಲಿ ಎನ್ ಆಫ್ ಎಸ್ ಬರ್ಕೊಂಡ್ವಿ. ನೆಕ್ಸ್ಟ್ ಈಗ ಹೊರ ತೆಗೆಯುವಂಥ ಕಾರ್ಡ್, ರ್ಯಾಂಡಮ್ ಆಗಿ ಹೊರ ತೆಗೆಯುವಂಥ ಕಾರ್ಡು ಅವಿಭಾಜ್ಯ ಸಂಖ್ಯೆ ಆಗುವ ಘಟನೆ ಎ ಆಗಿಲ್ಲ ಅಂತ ತಗೊಳ್ಳೋಣ. ಎ ಗಣ ಏನಾಗ್ತೈತೆ ಅವಾಗ? ಹತ್ತರಿಂದ ಹದಿನೆಂಟರವರೆಗೆ ಅಂತ ಹೇಳಿದ್ದಾರೆ. ಹತ್ತರಿಂದ ಹದಿನೆಂಟರವರೆಗೆ ಅಂದ್ರೆ ಹತ್ತು, ಹನ್ನೊಂದು, ಹನ್ನೆರಡು, ಹದಿನೆಂಟು. ಇಲ್ಲಿ ಅವಿಭಾಜ್ಯ ಸಂಖ್ಯೆ ಯಾವ ಬರ್ತಾವೆ ನೋಡಿ ಇದ್ರೊಳಗೆ. ಅವಿಭಾಜ್ಯ ಸಂಖ್ಯೆ ಹನ್ನೊಂದು, ಹದಿಮೂರು, ಹದಿನೇಳು. ಹತ್ತರಿಂದ ಹದಿನೆಂಟರವರೆಗೆ ಅವಿಭಾಜ್ಯ ಸಂಖ್ಯೆ ಯಾವ್ದಾವು? ಇಷ್ಟು ಕಾರ್ಡ್ ಒಳಗೆ ಇವು ಮೂರು ಕಾರ್ಡ್ಗಳು ಮಾತ್ರ ಅವಿಭಾಜ್ಯ ಸಂಖ್ಯೆ ಆಗ್ಯಾವು. ಅಂದರೆ ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗವಾಗುವಂಥ ಸಂಖ್ಯೆಗಳನ್ನ ಅವಿಭಾಜ್ಯ ಸಂಖ್ಯೆ ಅಂತ ಕರಿತೇವೆ ನಾವು. Prime prime numbers prime numbers ಅಂದ್ರೆ they have only two factors. Maximum ಅಂದ್ರೆ ಟೂ ಫ್ಯಾಕ್ಟರ್ಸ್ ಇರ್ತವೆ, ಅದಕ್ಕಿಂತ ಹೆಚ್ಚಿಗೆ ಇರೋದಿಲ್ಲ. ಹನ್ನೊಂದು, ಹದಿಮೂರು, ಹದಿನೇಳು ಇವು ಅವಿಭಾಜ್ಯ ಸಂಖ್ಯೆಗಳು. ಹಾಗಾಗಿ ಇಲ್ಲಿ ಏನು ಬರ್ತೈತೆ ಅಂದ್ರೆ ಹನ್ನೊಂದು, ಹದಿಮೂರು, ಹದಿನೇಳು. ಎನ್ ಆಫ್ ಎ ಎಷ್ಟಾಯ್ತು ಅವಾಗ? ಒಂದೆರಡು ಮೂರು, ಮೂರು ಅದ ಗಣಾಂಶ.
Probability of A is equal to N of A upon N of S. N of A ಅಂದ್ರೆ ತ್ರೀ, ಎನ್ ಆಫ್ ಎಸ್ ಅಂದರೆ ಎಷ್ಟೈತಿ? ಒಂಬತ್ತೈತಿ. ತ್ರೀ ಬೈ ನೈನ್ ಇಷ್ಟ ಇಡ್ಬೋದು. ಅಥವಾ ಕರ್ತಾ ಹೊಡೆದು P of A probability of A is equal to one by three ಅಂತಾರೆ ಬರಿಬೋದು. ಸುಲಭವಾಗಿ ನೀವು ಎರಡಕ್ಕೆ ಎರಡು ಅಂಕ ತಗೋಬೋದು. ಈ ಪ್ರಶ್ನೆ ನೋಡ್ರಿ, ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರ ಕೇಳ್ಯಾರ, ಮಾಡಲ್ ಕ್ವಶನ್ ಪೇಪರ್ನ ಕೇಳ್ಯಾರ, ಈ ಹಿಂದೆನೂ ಒಂದು ಕೇಳಿದ್ದಾರೆ. ಅದಕ್ಕೆ ಒಂದೇ ಪ್ರಶ್ನೆ ಹಲವಾರು ಬಾರಿ ರಿಪೀಟ್ ಆಗೋದ್ರಿಂದ ಎಲ್ಲ ಪ್ರಶ್ನೆನ ಬಿಡಿಸಿ ಪ್ರಾಕ್ಟೀಸ್ ಮಾಡ್ಬೋದು. ಒಂಬತ್ತನೇ ಪ್ರಶ್ನೆ ನೋಡ್ರಿ, ಈಗಷ್ಟೇ ಹೇಳಿದ್ವಿ ನಾವು ಈ ಪ್ರಶ್ನೆ ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರ ಕೇಳ್ಯಾರ, ಮಾಡಲ್ ಕ್ವಶನ್ ಪೇಪರ್ನ ಕೇಳ್ಯಾರ ಅಂತೇಳಿ. ಇದೇ ಪ್ರಶ್ನೆ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ಮೂರರ ಕ್ವಶನ್ ಪೇಪರ್ ಒಳಗೂ ಕೂಡ ಸ್ವಲ್ಪ ಮೈನರ್ ಚೇಂಜಸ್ ಮಾಡಿ ಅಲ್ಲಿ ಹತ್ತರಿಂದ ಹದಿನೆಂಟು ಇತ್ತಲ್ಲ, ಇಲ್ಲಿ ಒಂಬತ್ತರಿಂದ ಹತ್ತೊಂಬತ್ತರವರೆಗಿನ ಸಂಖ್ಯೆಗಳು ನಮೂದಾಗಿರುವ ಕಾರ್ಡ್ಗಳನ್ನು ಹಾಕಲಾಗಿದೆ. ಆ ಪೆಟ್ಟಿಗೆಯಿಂದ ಒಂದು ಕಾರ್ಡನ್ನು ಯಾದೃಚ್ಛಿಕವಾಗಿ ಹೊರತೆಗೆದಾಗ ಅದು ಅವಿಭಾಜ್ಯ ಸಂಖ್ಯೆಯನ್ನು ಪಡೆಯುವ ಸಂಭವನೀಯತೆ ಕಂಡುಹಿಡಿಯಿರಿ. ಎಕ್ಸಾಕ್ಟ್ಲಿ ಸೇಮ್ ಇದನ್ನಷ್ಟೇ ಚೇಂಜ್ ಮಾಡಿದ್ದಾರೆ ಅವರು. ಇದು ಕೂಡ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ಮೂರೊಳಗೆ ಕೇಳಿದ್ದಾರೆ. ಅದಕ್ಕೆ ಇದು ಇದರಿಂದ ನೀವು ಏನು ತೀರ್ಮಾನಕ್ಕೆ ಬರ್ಬೋದಂದ್ರೆ ಪ್ರಶ್ನೆ ಅದೇ ರೀತಿಯಲ್ಲಿ ಇರ್ತೈತಿ, ಸ್ವಲ್ಪ ವ್ಯಾಲ್ಯೂ ಚೇಂಜ್ ಮಾಡಿ ಕೇಳ್ತಾರೆ. ಅದಕ್ಕೆ ಇದೇ ಥರ ಪ್ರಶ್ನೆ ಇರ್ತಾವೆ. ಅದಕ್ಕೆ ನೀವು ಹಳೆಯ ಎಲ್ಲ ಪ್ರಶ್ನೆ ಪತ್ರಿಕೆಗಳ ಸಮಸ್ಯೆ ಬಿಡಿಸೋದ್ರಿಂದ, ಪ್ರತಿ ಘಟಕದ ಮೇಲೆ ಕೂಡ ಹಳೆ ಕ್ವಶನ್ ಪೇಪರ್ ಬಿಡಿಸೋದ್ರಿಂದ ಯಾವ ಪ್ರಶ್ನೆ ಕೊಟ್ಟರು ಕೂಡ ಸುಲಭವಾಗಿ ಉತ್ತರಿಸ್ತಾರೆ. ಇಲ್ಲಿ ಎನ್ ಆಫ್ ಎಸ್ ಎಷ್ಟಾಗತ್ತೆ ನೋಡ್ರಿ, ಒಂಬತ್ತರಿಂದ ಹತ್ತೊಂಬತ್ತು ಅಂದ್ರೆ ನಂಬರ್ ಎಣಿಸಿದ್ರು ಹನ್ನ ಹನ್ನೊಂದು ಆಗ್ತಾವು. ಹಾಗಾಗಿ ಎನ್ ಆಫ್ ಎಸ್ ಎಷ್ಟಾಯ್ತು? ಹನ್ನೊಂದು ಆಯಿತು. ಹೊರ ತೆಗೆಯುವ ಕಾರ್ಡ್ ಅವಿಭಾಜ್ಯ ಆಗಿರೋ ಘಟನೆ ಎ ಆಗಿರಲಿ. ಎ ಗಣದಾಗ ಎಷ್ಟಾಗ್ತವೆ ನೋಡ್ರಿ, ಇಲ್ಲಿ ಒಂಬತ್ತರಿಂದ ಹತ್ತೊಂಬತ್ತರವರೆಗೆ ಅವಿಭಾಜ್ಯ ಸಂಖ್ಯೆ ಎಷ್ಟದಾವು? ಒಂದು, ಎರಡು, ಹದ್ ಹದಿನೈದಲ್ಲ ಅವಿಭಾಜ್ಯ ಸಂಖ್ಯೆ ಅಲ್ಲ, ಹದಿನೇಳು, ಹತ್ತೊಂಬತ್ತು. ಎಷ್ಟಾದ ಅವಿಭಾಜ್ಯ ಸಂಖ್ಯೆ? ಒಂದು, ಎರಡು, ಮೂರು, ನಾಲ್ಕು ಆದ. ಹಾಗಾಗಿ ಯಾವ್ಯಾವ ಸಂಖ್ಯೆ ಅವು? ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು. ಉಳ್ಕಿದ ಯಾವ ಅವಿಭಾಜ್ಯ ಸಂಖ್ಯೆ ಇಲ್ಲ. ಎನ್ ಆಫ್ ಎ ಎಷ್ಟಾಯ್ತು ಅವಾಗ? ಒಂದು, ಎರಡು, ಮೂರು, ನಾಲ್ಕು. Probability of A is equal to N of A upon N of S. N of A ಅಂದ್ರೆ ನಾಲ್ಕು, ಎನ್ ಆಫ್ ಎಸ್ ಅಂದ್ರೆ ಹನ್ನೊಂದು. ನೋಡಿ ಎಷ್ಟು ಸುಲಭವಾಗಿ ನೀವು ಎರಡಕ್ಕೆ ಎರಡು ಅಂಕ ತಗೋಬೋದು. ಒಟ್ಟಾರೆಯಾಗಿ ಸಂಭವನೀಯತೆ ಘಟಕದ ಮೇಲೆ ಒಂದು ಅಂಕದ ಪ್ರಶ್ನೆ ಯಾವ ಥರ ಕೇಳ್ತಾರೆ, ಎರಡು ಅಂಕದ ಪ್ರಶ್ನೆ ಯಾವ ಥರ ಕೇಳ್ತಾರಂತೆ ಒಟ್ಟು ಒಂಬತ್ತು ಸಮಸ್ಯೆನ ಬಿಡಿಸಿ ಎರಡು ವಿಡಿಯೋದಲ್ಲಿ ತಿಳಿಸಿದ್ದೀವಿ ನಾವು. ಈ ಸಂಭವನೀಯತೆ ಘಟಕದ ಮೇಲೆ ಮತ್ತೇನಾದ್ರು ಡೌಟ್ ಇದ್ರೆ ನೀವು ಕಮೆಂಟ್ ಮಾಡ್ಬೋದು, ನಿಮ್ಮ ಆ ಸಮಸ್ಯೆಯನ್ನು ಬಿಡಿಸೋ ಪ್ರಯತ್ನ ಮಾಡ್ತೇವೆ. ಮತ್ತು ಇದೇ ರೀತಿ ನಿಮಗೆ ಯಾವ ಘಟಕದಲ್ಲಿ ಡಿಫಿಕಲ್ಟೀಸ್ ಅದಾವು ನೀವು ಕಮೆಂಟ್ ಮಾಡಿದ್ರೆ ಆ ಡಿಫಿಕಲ್ಟೀಸನ್ನು ನಾವು ರಿವಿಷನ್ ಮಾಡೋ ಪ್ರಯತ್ನ ಮಾಡ್ತೇವೆ. ಒಟ್ಟಾರೆಯಾಗಿ ರಾಜ್ಯ ಮಟ್ಟದ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ನೀವು ಅತಿ ಹೆಚ್ಚು ಅಂಕ ಗಳಿಸೋದಕ್ಕೆ ನಮ್ಮ ಕಡೆಯಿಂದ ಏನೇನು ಹೆಲ್ಪ್ ಮಾಡೋಕ್ಕೆ ಸಾಧ್ಯತೆ ಅದನ್ನು ಮಾಡೋ ಪ್ರಯತ್ನ ಮಾಡ್ತೇವೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.